ಡೀಸೆಲ್ ಸುರಿದುಕೊಂಡು ಮೂವರು ಆತ್ಮಹತ್ಯೆಗೆ ಯತ್ನ. ಶಾಸಕ ಜಿಎಸ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ನೀಡಲು ಆಗ್ರಹ ನಡೆಸಿದ್ದಾರೆ. ಜಿಎಸ್ ಪಾಟೀಲ್ ಅವರಿಗೆ ಸಂಪುಟದಲ್ಲಿ ಸ್ಥಾನ ನೀಡಬೇಕೆಂದು ಆತ್ಮಹತ್ಯೆಗೆ ಮುಂದಾಗಿದ್ದಾರೆ. ಸಂಗಪ್ಪ ತೇಜಿ, ರವಿಕುಮಾರ್ ಅಬ್ಬಿಗೇರಿ ಹಾಗೂ ಸಂಗಪ್ಪ ದಿಂಡೂರ್ ಎಂಬ ಕಾಂಗ್ರೆಸ್ ಮುಖಂಡರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಸದ್ಯ ಪ್ರಾಣಾಪಾಯದಿಂದ ಈ ಮೂವರು ಹೊರಬಂದಿದ್ದಾರೆ.
ಮಂತ್ರಿ ಸ್ಥಾನ ನೀಡಿದರೆ ಶಾಂತಿ.
ಹೌದು, ರೋಣ ಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಆಗ್ರಹಿಸಿ ಶನಿವಾರದಂದು ಗಜೇಂದ್ರಗಡದಲ್ಲಿ ಪ್ರತಿಭಟನಾ ವೇಳೆಯಲ್ಲಿ ಮೂವರು ಬೆಂಬಲಿಗರು ಡೀಸೆಲ್ ಸುರಿದುಕೊಂಡ ಘಟನೆ ಗಜೇಂದ್ರಗಡ ಪಟ್ಟಣದಲ್ಲಿ ನಡೆದಿದೆ. ಸಂಗಪ್ಪ ತೇಜಿ, ರವಿಕುಮಾರ್ ಅಬ್ಬಿಗೇರಿ ಹಾಗೂ ಸಂಗಪ್ಪ ದಿಂಡೂರ್ ಎಂಬ ಕಾಂಗ್ರೆಸ್ ಮುಖಂಡರು ಶಾಸಕ ಜಿಎಸ್ ಪಾಟೀಲರಿಗೆ ಸಂಪುಟದಲ್ಲಿ ಸ್ಥಾನ ನೀಡಬೇಕೆಂದು ಆಗ್ರಹಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ.
ನೀಡಲೇಬೇಕು, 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 ನೀಡಲೇಬೇಕು.
ಆದರೆ ಅಲ್ಲಿದ್ದ ಜನರು ಆತನನ್ನು ರಕ್ಷಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ 5 ಬಾರಿ ಕ್ಷೇತ್ರದಲ್ಲಿ ಶಾಸಕರಾಗಿರುವ ಜಿಎಸ್ ಪಾಟೀಲರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಆಗ್ರಹಿಸಿ ಗಜೇಂದ್ರಗಡದಲ್ಲಿ ಶನಿವಾರ ಮಹಿಳಾ ಮುಖಂಡರಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಈ ಮೂವರು ಮೈ ಮೇಲೆ ಡೀಸೆಲ್ ಸೇರಿಕೊಂಡು ಆತ್ಮಹತ್ಯೆಗೆ ಯತ್ನ ನಡೆಸಿದ್ದಾರೆ.
ಪಾಟೀಲ್ ಅವರಿಗೆ ಮಂತ್ರಿ ಸ್ಥಾನ ಬೇಕೇ ಬೇಕು. ಜಿಎಸ್ ಪಾಟೀಲ್ ಅವರಿಗೆ ಮಂತ್ರಿ ಸ್ಥಾನ ಬೇಕೇ ಬೇಕು. ಡಿಕೆ ಶಿವಕುಮಾರ್ ಅವರಿಗೆ ಜಯವಾಗಲಿ. ಸಿದ್ದರಾಮಯ್ಯ ಅವರಿಗೆ ಜಯವಾಗಲಿ. ಒಂದು ಮನವಿಗೆ ಸ್ಪಂದಿಸಿ ಸಚಿವ ಸ್ಥಾನವನ್ನು ನೀಡಬೇಕು. ಇಲ್ಲದೆ ಇದ್ರೆ ಕಾರ್ಯಕರ್ತರನ್ನು ಒಳಗೊಂಡು ಇಡೀ ರೋಣ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ರಾಜೀನಾಮೆಯನ್ನ ಅಂಗೀಕಾರ ಮಾಡಬೇಕು ಅಂತೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ನಮಗ ಹೈಕಮಾಂಡ್ ಮೇಲೆ ಭರವಸೆ ಇದೆ. ನಮ್ಮದೇ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದು ಗ್ಯಾರಂಟಿ ಯೋಜನೆಗಳನ್ನ ಹಿಂದೂ ಯಾವ ಸರ್ಕಾರನೂ ಮಾಡಿಲ್ಲ, ಮುಂದೆ ಯಾವ ಸರ್ಕಾರನೂ ಮಾಡೋದಿಲ್ಲ. ಅಂತ ಒಂದು ಯೋಜನೆಗಳನ್ನ ಜಾರಿಗೆ ತಂದು ಮಹಿಳೆಯರಿಗೆ ಸಾಕಷ್ಟು ಇವತ್ತ ಬಡತನದ ಕುಟುಂಬದಿಂದ ಮೇಲೆತ್ತುವಂತ ಒಳ್ಳೆ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿ. ಆದ್ರೂ ಕೂಡ ನಾವು ಇವತ್ತು ಬೀದಿಯಲ್ಲಿ ನಿಂತು ಕೇಳ್ಬೇಕಾಗೈತೆ ಅಂದ್ರೆ ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ, ನಮ್ಮ ಸಾಹೇಬರಿಗೆ ಅನ್ಯಾಯ ಆಗಾಕತ್ತೈತೆ ಅಂತ ನಾವು ಬೀದಿಗೆ ಸತತ 30 ವರ್ಷಗಳಿಂದ ಒಂದೇ ಜಿಲ್ಲೆಯವರಿಗೆ ನೀವ್ ಯಾಕೆ ಸಚಿವ ಸ್ಥಾನ ಪದೇ ಪದೇ ಕೊಡ್ತೀರಿ? ಅವ್ರ ಜೊತೆ ನಮ್ಮ ಸಾಹೇಬರಿಗೂ ನೀವು ಸಚಿವ ಸ್ಥಾನವನ್ನ ಕೊಡ್ಲೇಬೇಕಂತೇಳಿ ನಾವು ರೋಣ ತಾಲೂಕಿನ ಎಲ್ಲ ಮಹಿಳೆಯರು ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಮನವಿಗೆ ತಾವು ಸ್ಪಂದಿಸಲೇಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ಸಿದ್ದರಾಮಯ್ಯ ಸಾಹೇಬ್ರೆ, ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ, ತಮ್ಮಲ್ಲಿ ಕಳಕಳಿಯ ವಿನಂತಿ ನಮ್ದನ್ನು ನೀವು ಸ್ವೀಕಾರ ಮಾಡಲೇಬೇಕು. ಇಲ್ಲದಿದ್ರೆ ನಮ್ಮ ಇಡೀ ರೋಣ ತಾಲೂಕಿನ ಎಲ್ಲರ ನೀವು ನಾವೆಲ್ಲರೂ ಇವತ್ತ ಸಹಿ ಮಾಡುವುದರ ಮುಖಾಂತರ ತಮ್ಮ ಮನವಿಯನ್ನ ಕಳಿಸಿದ್ದೇವೆ. ಅದರ ಜೊತೆಗೆ ನಮ್ಮೆಲ್ಲರ ರಾಜೀನಾಮೆಗಳನ್ನು ಕೂಡ ನಾವು ನೀಡಿದ್ದೇವೆ. ಆ ರಾಜೀನಾಮೆಗಳನ್ನ ಸ್ವೀಕಾರ ಮಾಡ್ರಿ, ಇಲ್ಲ ಅಂದ್ರೆ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ನೀಡ್ರಿ ಅಂತೇಳಿ ತಮ್ಮಲ್ಲೆಲ್ಲರಲ್ಲಿ ಕಳಕಳಿ ಮನವಿಯನ್ನು ಮಾಡಿಕೊಂಡು ಇವತ್ತೇನ್ ನಮ್ಮ ಕರೆಗೆ ಹೋಗೊಟ್ಟು ಇಡೀ ಸಮಸ್ತ ರೋಣ ತಾಲೂಕಿನ ಮಹಿಳೆಯರು, ಪುರುಷರು, ಯುವಕರು ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ನರೇಗಲ್ ರೋಣ ಗಜೇಂದ್ರಗಡ ಬ್ಲಾಕ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.
ನೀವು ಡೀಸೆಲ್ ಕುಡ್ಕೊಡ್ರಿ.
ಅಣ್ಣ ಕೈತೆ ಮೊಬೈಲ್ ತೆಗಿ ಅಣ್ಣ.
ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನ ನಮ್ಮ GS Patil ಸಾಹೇಬ್ರಿಗೆ ಕೊಡಬೇಕು.
ಯಾರಿಗೆ?
ಯಾಕಂದ್ರೆ 50 ವರ್ಷ ಗಂಟೆ ಅವ್ರ ರಾಜಕೀಯ ಎಲ್ಲ ಈಗ ವಯಸ್ಸಾಗ್ತಂದ್ರು ಒಂದಿನ ಕೊಡವಲ್ರಿ.
ಅಣ್ಣ IANS.
ಅಂದ್ರೆ ಹೊಳಮಳ ಹೊಳಮಳ ಎಚ್ ಕೆ ಪಾಟೀಲ್ ಸಾಹೇಬ್ರು ಯಾಕೆ ಕೊಡ್ತಾರೆ? ನಮ್ಮ ಜಿಲ್ಲಾ ಹಂಗೈತೆ, ನಮ್ಮ ತಾಲೂಕು ಹಂಗೈತೆ ಹೇಳ್ರಿ. ನಮ್ಮ ತಾಲೂಕಿಗೆ ಕೊಡ್ಬೇಕು, ಹೌದಲ್ರಿ? ನಮ್ಮ ತಾಲೂಕಿಗೆ ಕೊಟ್ರೆ ನಾವು ಅಭಿವೃದ್ಧಿ ಹಾಕವು. ಹೊಳಮಳ ಗದಗ ಜಿಲ್ಲಾ ಕೊಟ್ರೆ ನಮ್ಮ ನಾವೇ ಮಾಡ್ತೇಳ್ರಿ ನಮ್ಮ ಸಣ್ಣ ತಾಲೂಕಿನಾಗ, ಹೌದಲ್ರಿ? ನಮಗೆ ಈಗ ಕೊಡ್ಲಿಲ್ಲ ಅಂದ್ರೆ ಸಚಿವ ಸಿಗ್ಲಿಕ್ಕಂದ್ರೆ ನಾಳೆ ವಿಧಾನಸಭೆಗೆ ನಾವು ಮುಗ್ಗಿ ಹಾಕ್ತೀವಿ. ನಾಳೆ ಇಲ್ಲಿ ಬೆಳಗಾವಿ ಏನಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಕ್ಯಾಮ್ರಾ ನೋಡ್ರಿ ಈ ಕಡೆ.
ನೀವೇನ್ ಮಾಡಿದ್ರಿ? ನೀವೇನ್ ಮಾಡ್ಕೊಡ್ರಿ?
ನಾವು ಚಿಮ್ಮಿ ಡೀಸೆಲ್ ಕೊಡ್ರಿ.
ಡೀಸೆಲ್ ಕೊಡ್ರಿ.
ನಾವು ಆತ್ಮಹತ್ಯೆ ಮಾಡಕ್ಕೆ ಕಟ್ಟಿದೀವಿ ಸಾಹೇಬ್ರ ಸಲುವಾಗಿ.
ಹಾ,
ಸಾಹೇಬರು ನಮಗನ್ನ ಅನುಕೂಲ ಅದಾರ, ನಮ್ಗೆ ಜಗ್ಗ ಸವಲತ್ತು ಮಾಡ್ರಿ. ಅಲ್ಲಲ್ಲಿ ಅಭಿವೃದ್ಧಿ ಆಗ್ಯಾವ.
ಇಲ್ಲಿ ಅಭಿವೃದ್ಧಿ ಮಾಡ್ಯಾರಲ್ರಿ.
ಬಡವರು ಎಲ್ಲ ಅವ್ರಿಂದ ನಮ್ದೊಂದು ಊಟ ಮಾಡ್ತೀವಿ. ಇನ್ನ ಕೆಲಸ ಅದಾವ. ಅವರಿಂದ ಒಂದು ಊಟ ಮಾಡಿ ಅಂದ್ರೆ ನಮ್ಮ ಅವರ ಸಾಯಕ್ಕೂ ಪ್ರಾಣ ಕೊಡಕ್ಕೂ ಸಿದ್ಧದೀವಿ ಅವ್ರ ಸಾಹೇಬ್ರಿಗೆ.
ಮತ್ತು ಅವರು ಹೈಕಮಾಂಡ್ ಯಾಕೆ ಕೊಟ್ಟಿಲ್ರಿ ಸಚಿವ ಸ್ಥಾನ?
ಹೈಕಮಾಂಡ್ ಯಾಕೆ ಕೊಡಲ್ಲ ಅಂದ್ರೆ ಮೊನ್ನೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಈ ಸಲ ನಿಮ್ಮ ಸಾಹೇಬರಿಗೆ ನಾವು ಸಚಿವ ಸ್ಥಾನ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಯಾರ. ನಾವು ಆ ಪರವಾಗಿ ನಾವು ಭರವಸೆ ಇತ್ತು ಮತ್ತು ಇನ್ನೂ ಕೊಡಬೇಕಂತ ನಾವು ಮನವಿ ಕೊಡ್ತೀವಿ.
ಕೊಡ್ಲಿಲ್ಲ.
ಹೌದ್ರಿ, ಆಯ್ತು ಆಯ್ತು ಸರ.
ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಸ್ವತಂತ್ರ ಹೋದವ್ರಿಗೆ ಗೆದ್ದಾಗ ನಮ್ಮಿಂದ ಅದಾರ. ನಾವು ಒಟ್ಟು ಅವ್ರ ಪರವಾಗಿ ನಾವು ಓದಿವಿ.
ಅಲ್ಲ, ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಮುಂದೆ?
ಬಳಿ ನಾವು ಉಗ್ರ ಹೋರಾಟ, ಆತ್ಮಹತ್ಯೆ ಮಾಡ್ಕೊಂತೀವಿ.
ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪ್ರಸಂಗ ಕೂಡ ಐತಿ.
ಆತ್ಮಹತ್ಯೆನ ಮಾಡ್ಕೊಂತೀವಿ. ಹೆಸರು ರವಿಕುಮಾರ್ ಅಬ್ಬಿಗೆ.